ಸಾಲಗಾರರ ಕಾಟಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾದ ಕೂಲಿ ಕಾರ್ಮಿಕ. ದಿಗ್ಗೆವಾಡಿ ಗ್ರಾಮದ ಅಪ್ಪಾಸಾಬ್ ಕಂಬಾರ್ ಆತ್ಮಹತ್ಯೆಗೆ ಶರಣು. ಎಸ್, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ದಿಗ್ಗೆವಾಡಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಆತ್ಮಹತ್ಯೆಗೂ ಮುನ್ನ ಸೆಲ್ಫಿ ವಿಡಿಯೋ ಮಾಡಿಟ್ಟು ನೇಣಿಗೆ ಶರಣಾಗಿದ್ದಾನೆ. ರೇಖಾ ಸಮಗಾರ್ ಹಾಗೂ ಭೀಮು ವಾಳಕೆ ಹೆಸರು ಹೇಳಿ ಸೆಲ್ಫಿ ವಿಡಿಯೋ ಮಾಡಿಕೊಂಡಿದ್ದಾನೆ. ಇಬ್ಬರಿಂದ ಅಂದಾಜು ಐವತ್ತು ಸಾವಿರ ಸಾಲ ಪಡೆದಿದ್ದ ಅಪ್ಪಾಸಾಬ್ ಐವತ್ತು ಸಾವಿರಕ್ಕೆ ಪ್ರತಿಯಾಗಿ ಲಕ್ಷಾಂತರ ರೂಪಾಯಿ ಬಡ್ಡಿ ಕೊಟ್ಟಿದ್ದ ಅಪ್ಪಾಸಾಬ್. ಬಡ್ಡಿ ಹಣ ಕೊಟ್ಟರು ಇನ್ನೂ ಹಣ ನೀಡುವಂತೆ ಪೀಡಿಸುತ್ತಿದ್ದ ರೇಖಾ ಹಾಗೂ ಭೀಮು. ಖಾಸಗಿ ಕ್ರಷರ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದ ಮೃತ ಅಪ್ಪಾಸಾಬ್. ನನ್ನ ಸಾವಿಗೆ ಈ ಇಬ್ಬರೇ ಕಾರಣ, ಬೇರೆ ಯಾರಿಗೂ ತೊಂದರೆ ನೀಡದಂತೆ ಮನವಿ ಮಾಡಿಕೊಂಡಿದ್ದಾನೆ ಮೃತ ಅಪ್ಪಾಸಾಬ್. ಸ್ಥಳಕ್ಕೆ ರಾಯ್ಬಾಗ್ ಪೊಲೀಸರ ಭೇಟಿ, ಪ್ರಕರಣ ದಾಖಲು. ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ರಾಯ್ಬಾಗ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬ್ಯೂರೋ ರಿಪೋರ್ಟ್, vartha varadhi news, Raibag.
Samagar ರೇಖಾ ಮತ್ತು ಭೀಮು ವಾಕಿ ಇವರು ಹಣವನ್ನು ಕೊಟ್ಟಿರ್ತೇನೆ. ಆದ್ರೂ ಕಿರಿಕಿರಿ ಮಾಡ್ಲತ್ತಾರ. ಅದಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡೀನಿ. ಕ್ರಿಶ್ಚಿಯನ್ರವ್ರಿಗೆ ಏನೂ ಸಂಬಂಧ ಇಲ್ಲ. ನಂಗೆ ಜಾಗ ಸಿಗ್ಲಾರ್ದಕ್ಕೆ ಇಲ್ಲೇ ಮಾಡ್ಕೊಂಡೇನಿ. ಅವ್ರಿಗೇನು ತೊಂದರೆ ಕೊಡ್ಲಾಗೋದಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಭೀಮು ಮತ್ತು ಆಕೆ ಇವರು ರೇಖಾ ಅವ್ರಿಗೇನು ತೊಂದರೆ ಮಾಡಬಾರ್ದು. ಅವರಿಗೆಲ್ಲ ಅನುಕೂಲ ಹಣವನ್ನು ಕೊಟ್ಟಿರ್ತೇನೆ. ಇದೇ ನಮ್ಮ ಆತ್ಮಹತ್ಯೆ ಮಾಡ್ಕೊಂಡೇನಿ. ತಾಯಿ ವಿನಂತಿ, ಈ ಕ್ರಿಶ್ಚಿಯನ್ ಏನೇನೂ ಸಂಬಂಧ ಇಲ್ಲ. ಜಾಗ ಸಿಗ್ಲಾರ್ದಕ್ಕೆ ಇಲ್ಲಿ ಮಾಡ್ಕೊಂಡೇನಿ. ಇಷ್ಟೇ ವಿನಂತಿ. ಯಾರಿಗೆ ಏನೂ ತೊಂದರೆ ಮಾಡಬಾರ್ದು. ಮನೆಯವರಿಗೆ ಯಾರಿಗೂ ಆಗಲಿ ಏನೇನೂ ತೊಂದರೆ ಮಾಡಬಾರ್ದು. ಅವರಿಗೆಲ್ಲ ಹಣವನ್ನು ಕೊಟ್ಟಿರ್ತೀನಿ. ಇಷ್ಟೇ ನನ್ನ ವಿನಂತಿ.